Hi hello welcome back to my channel. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನೀವೆಲ್ಲರೂ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ನೋಡ್ಕೊಂಬನ್ನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come
Fools like them, they search.
Hi my YouTube family, welcome to my channel. So ನಾನಿವಾಗ panchami ಹಬ್ಬಕ್ಕೆ ಅಂತ ಹೇಳಿ ಉಂಡಿಗಳನ್ನು ಮಾಡ್ತಾಯಿದ್ದೀನಿ. ಸೊ shenga undi ಫಸ್ಟಿಗೆ. ಸೊ ಅದಾದಮೇಲೆ ಸ್ವಲ್ಪ ಚೋಡ ಇದೆಲ್ಲ ಮಾಡೋದಿತ್ತು, ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಬೇಗ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಅವಳು ಎದ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಸೊ ಇದೆಲ್ಲ ಪ್ರೊಸೀಜರ್ ತುಂಬ ಲೇಟ್ ಆಯಿತು. ಬಟ್ ನಾನು ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿ ಬೇಗ ಬೇಗ ವಿಡಿಯೋ ಮುಗಿಸಿದ್ದೀನಿ. ಸೊ ಫಸ್ಟು ನಾನು ಇವೆಲ್ಲ ಏನು ಕಡಲೆ ಬೀಜ ಇರುತ್ತಲ್ಲ ಅದನ್ನೆಲ್ಲ ಹುರ್ಕೊಂಡು ಅದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಲಿ ಕೂಡ ಹಾಕ್ಕೊಂಡೆ. ಇದು ಈ ಒಂದು ಲಡ್ಡು ಬೇಗನೆ ಆಗುತ್ತೆ, ಜಸ್ಟ್ ಒಂದು ಟೆನ್ ಮಿನಿಟಲ್ಲೇ ಆಗುತ್ತೆ. ಹಾಗಾಗಿ ನಾನು ಇದನ್ನು ಮಾಡಿಕೊಂಡೆ. ಅದ್ರ ಜೊತೆ ಜೊತೆಗೇ ನಾನು avalakki choda ಕೂಡ ಮಾಡಿಕೊಂಡೆ. ನಾನು ಜಾಸ್ತಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೀನಿ, ಈ ಸತಿ ಕ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಮಾಡಿದ್ದು. ಸೊ ಅದಾದಮೇಲೆ ಬೆಳಗ್ಗೆನೇ ನಾನು ಏನು ಇದು ಬರುತ್ತಲ್ವ, ಜೋಳ ಬರುತ್ತಲ್ವ, ಅದನ್ನು ತಂದುಬಿಟ್ಟು, ಇದು ಅಳಿನ ಜೋಳ ಅಂತ ಸಪ್ರೇಟಾಗಿ ಸಿಗುತ್ತೆ, ಅದನ್ನು ತಂದುಬಿಟ್ಟು ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಒಣ ಹಾಕಿದ್ದೆ. ಅದೆಲ್ಲ ಆರಿದ ಮೇಲೆ ಇವಾಗ ನಾನು ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಇದನ್ನು ಹುರಿತಾ ಇದ್ದೀನಿ. ಒಂದು ಬಟ್ಟೆ ಹಾಕಿ ಹುರಿಬೇಕು. ಸೊ ಅದು ನೋಡಿ ಈ ರೀತಿ ಆಗತ್ತೆ, ಅಳ್ಳು ಅಂತಾರೆ ಇದಕ್ಕೆ. ಸೊ ಇದು ನಾಗಪಂಚಮಿ ಹಬ್ಬಕ್ಕೆ ಇದು ಕಂಪಲ್ಸರಿ ನಮ್ಮ ಸೈಡ್ ಬೇಕಾಗತ್ತೆ, ಹಾಗಾಗಿ ಇದು ನೈವೇದ್ಯಕ್ಕೆ ಆಗಲಿ ಎಲ್ಲನೂ ಬೇಕಾಗತ್ತೆ ಅಂತ ಹೇಳಿ ಇದನ್ನು ಮಾಡಿಕೊಂಡೆ. ಇದು ಒಂದು ಟು ಟೂ ತ್ರೀ ಪೀಪಲ್ಗೆ ಅವಲಕ್ಕಿ, ಇದು allina choda ಅಂತ ಮಾಡ್ತೀವಿ, ಅದಕ್ಕೆ ಕರೆಕ್ಟಾಗಿ ಸಾಕಾಗತ್ತೆ. ಸೊ ಅದಾದಮೇಲೆ ನಾನು ಕರ್ಜಿಕಾಯಿ ಕೂಡ ಮಾಡಿಕೊಂಡೆ. ಒನ್ ಬೈ ಒನ್ ಹಾಗೆ ನಾನು ಅಂದರೆ ಕೂತ್ಕೊಂಡೇ ಎಲ್ಲ ಹಾಗೆ ಒನ್ ಬೈ ಒನ್ ಮಾಡ್ಕೊತಾನೆ ಇದ್ದೆ. ಕರ್ಜಿಕಾಯಿನೂ ಕೂಡ ಅಷ್ಟೇ. ಸೊ ನಾವು ಇರೋದು ಇಬ್ಬರು ಇರ್ತೀವಿ, ಹಾಗೆ ನೈವೇದ್ಯಕ್ಕೆ ನೈವೇದ್ಯಕ್ಕೆ ಅಂತ ಆದರೂ ಮಾಡಬೇಕು. ಹಾಗೆ ಈ panchami ಹಬ್ಬ ಆಲ್ಮೋಸ್ಟ್ ಎಲ್ಲನೂ ಮಾಡ್ಕೋಬೇಕಾಗತ್ತೆ, ಮತ್ತು ನೈವೇದ್ಯಕ್ಕೋಸ್ಕರನೂ ಆಯಿತು. ಸೊ ಒನ್ ಡೇ ನಾವು ಟಿಫಿನ್ ಮಾತ್ರ ತಿಂತೀವಿ, one day full morning tiffin, ಮಧ್ಯಾಹ್ನನೂ tiffin, ಹಾಗೆ ರಾತ್ರಿಯೂ. ಸೊ ಇದು ಕೂಡ ನಾನು ಮಧ್ಯದಲ್ಲೇ ವ್ಲಾಗ್ ಕೂಡ ಮಾಡಿಕೊಂಡೆ. ಇದು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದೆ. ಸೊ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಆ ಮ್ಯಾಜಿಕ್ ಲಿಕ್ವಿಡಿಂದ. ಸೊ ಅದು ಪೌ ನಾನು ಹೇಳ್ದಲ್ಲ ಲೆಮನ್ ಸಾಲ್ಟು, ಅದನ್ನು ತಂದುಬಿಟ್ಟು ನೀವು ಜಸ್ಟ್ ಈ ರೀತಿ ನೆನೆಸಿಟ್ರೆ ಸಾಕು, ಈ ರೀತಿ ಕ್ಲೀನ್ ಆಗುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಈವ್ನಿಂಗ್ ಆಗ್ತಾ ಬಂದಿತ್ತು, allina choda ಕೂಡ ಮಾಡ್ಕೊಂಡು ನೋಡಿ ಇಷ್ಟ ಆಗಿದೆ, ಅದು ಕೂಡ ಮಾಡ್ಕೋಬೇಕು ಅಂತ ಅದನ್ನು ಕೂಡ ಮಾಡಿಕೊಂಡೆ. ಇದು ಮೂರು ಜನಕ್ಕೆ ಆಗುವಷ್ಟಾಗಿತ್ತು. ಸ್ವಲ್ಪ ದೊಡ್ಡ ಪಾತ್ರೆ ಇರೋದನ್ನು ಹಾಗೆ ಕಾಣಿಸ್ತಾ ಇದೆ. ಮತ್ತು ಇವನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಅದ್ರ ಜೊತೆ ಜೊತೆನೆ ನಮ್ಮ ಊರ ಸೈಡಲ್ಲೆಲ್ಲ ನಾಗಪ್ಪನಿಗೆ ಹಾಲು ಎರೆಯೋದು ಸಾಯಂಕಾಲ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಮಾರ್ನಿಂಗೇ ಮಾಡಿದ್ವಿ ಒಂದೆರಡು ಸತಿ. ಸೊ ಈ ಸತಿ ಇವರು ಆಫೀಸ್ಗೆ ಹೋಗಿದ್ದರು, ಹಾಗಾಗಿ ಇವತ್ತು ಸಾಯಂಕಾಲ ಎಲ್ಲ ಪೂಜೆ ಮಾಡಿಬಿಟ್ಟು ಅವ್ರು ಬರೋಷ್ಟರಲ್ಲೆಲ್ಲ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಸೊ ನಾನು ಇವಾಗ ನೆಕ್ಸ್ಟ್ ತೋರಿಸ್ತೀನಿ ಏನೇನೆಲ್ಲ ಪ್ರಿಪ್ರೇಷನ್ ಆಲ್ರೆಡಿ ತೋರಿಸಿದ್ದೀನಿ. ಸೊ ಅದೆಲ್ಲನೂ ಇವತ್ತೇ ಬೆಳಗ್ಗೆ ರೆಡಿ ಮಾಡ್ಕೊಂಡಿದ್ದೆ. ಅವಳು ಮಾತ್ರ ನೆಕ್ಸ್ಟ್ ಹಿಂದಿನ ದಿನ ಅದನ್ನು ಇವತ್ತೇ ಮಾಡ್ಕೋಬಾರ್ದು ಅಂತ ಹೇಳಿ. ಸೊ ಅದು ಸೊ ಅದಾದಮೇಲೆ ನಾವು ಮೂರು ಜನ ಸೇರಿ ಇವಾಗ ನಾಗಪ್ಪನಿಗೆ ಹಾಲು ಹಾಕ್ತಾಯಿದ್ದೀವಿ. ಸೊ ಹಾಲು ತುಪ್ಪ ನೀರು ತುಪ್ಪ ಅಂತ ಹೇಳ್ತಾ ಹಾಲು ಹಾಕ್ತೀವಿ ಒಂದು ಐದೈದು ಸತಿ, ಮೂರು ಜನ ಸೇರಿ, ಒಂಥರ ಚೆನ್ನಾಗಿರುತ್ತೆ. ಹಾಗೆ ನಾನಿವತ್ತು ಮಾರ್ನಿಂಗೆಲ್ಲ ಏನೇನು ಮಾಡಿದ್ನಲ್ಲ, ಲಡ್ಡು ಮತ್ತು ಕರ್ಜಿಕಾಯಿ, ಚೂಡ, ವೆರೈಟಿ ಚೂಡ ಇದೆಲ್ಲ ಮಾಡಿದ್ವಲ್ಲ, ಅದೇನೇ ನಾವು ಇವಾಗ ಸಾಯಂಕಾಲ ಅದನ್ನೇ ತಿಂತೀವಿ. ಊಟ ಎಲ್ಲ ಮಾಡೋದಿಲ್ಲ ಇವತ್ತು, ಟಿಫನ್ ಅಷ್ಟೇ ಇರುತ್ತೆ. ಸಾಯಂಕಾಲ ಮಾತ್ರ ಕಂಪಲ್ಸರಿ ಟಿಫನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತಾರೆ. ಸೊ ನಿಮ್ಮ ಕಡೆ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಮಾತ್ರ ಟಿಫನ್ ತಿಂತೀವಿ. ಸೊ ಬೆಳಗ್ಗೆ ನಾನು ಇಡ್ಲಿ ಎಲ್ಲ ಮಾಡಿದ್ದೆ, ಸ್ವಲ್ಪ ಅಂದರೆ ಮಗು ಕೂಡ ಇದೆ ಅಲ್ವಾ, ಹಾಗಾಗಿ ಇಡ್ಲಿ ಮಾಡಿದ್ದೆ ಬೆಳಗ್ಗೆ. ಸೊ ಮಧ್ಯಾಹ್ನ ಕೂಡ ಟಿಫನ್ನೇ, ಆಮೇಲೆ ಇವಾಗ ಕೂಡ ಚೋಡ ಅದು ಇದು ಅಂತ ಹೇಳಿ ತಿಂತೀವಿ.
ವೀಕ್ ಫುಲ್ ಎಲ್ಲ ಪೂಜೆ ಅದು ಇದು ಇರೋದ್ರಿಂದ ನನಗೆ ಇದೆಲ್ಲ ಪ್ರಿಪ್ರೇಷನ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಸೊ ಅದು ಅಲ್ಲದೆ ಅದ್ವಿಕಾ ಬೇರೆ, ಸೊ ಅವಳು ಕೂಡ ನನಗೇನು ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನನಗೆ ಇವತ್ತೇ ನಾನೆಲ್ಲನೂ ಮಾಡಿಕೊಂಡೆ. ಸ್ವಲ್ಪ ತುಂಬಾ ಟಯರ್ಡ್ ಆಗ್ತಾ ಆಗ್ತಾಯಿತ್ತು ನನಗೆ. ಬಟ್ ಆದರೂ ನಾನು ಅದ್ವಿಕಾಗೋಸ್ಕರ ಆಲ್ಮೋಸ್ಟ್ ಎಲ್ಲನೂ ನಮ್ಮ ಮನೇಲಿ, ನನ್ನ ತವ್ರ ಮನೇಲಿ ಹೇಗೆಲ್ಲ ಮಾಡ್ತಾಯಿದ್ರು ಹಾಗೆಲ್ಲ ನಾನು ಎಲ್ಲ ರೀತಿ ತಿಂಡಿಗಳನ್ನು ಮಾಡಿ ರೆಡಿ ಮಾಡಿದ್ದೆ. ಯಾಕಂತಂದರೆ ನಾವು ಇವಾಗಿಂದನೇ ಎಲ್ಲನೂ ಮಾಡ್ತಾಯಿದ್ರೆ ಅವಳು ನೋಡ್ತಾಳೆ, ಅವಳು ಕೂಡ ಕಲ್ತ್ಕೊತಾಳೆ. ಹಾಗಾಗಿ ಸೊ ನೋಡ್ತಾ ಇರ್ಬೋದು ನೀವು, ನಾನು ಹೇಗೆ ಮಾಡ್ತಾಯಿದ್ದೀನಿ, ಅವಳು ಕೂಡ ಅದೇ ರೀತಿಯಾಗಿ ಮಾಡ್ತಾಯಿದ್ದಾಳೆ.
ಸೊ
ನನಗೇನು ಆಲ್ಮೋಸ್ಟ್ ಎಲ್ಲನೂ ಈ ರೀತಿ ಮಾಡೋದ್ರಿಂದ, ಪೂಜೆ ಆಗಲಿ ಎಲ್ಲನೂ ಈ ರೀತಿ ಮಾಡೋದ್ರಿಂದ ಅದ್ವಿಕಾ ಕೂಡ ಕಲ್ತ್ಕೋತಾಳೆ. ಹಾಗೆ ನೆಕ್ಸ್ಟ್ ಜನ್ರೇಷನ್ ಕೂಡ ನಮ್ಮ ರೀತಿಯಾಗೆ ಮಾಡ್ತಾರೆ ಅಂತ ಹೇಳಿ.
ವರವ ಕೊಡಿ ಚಾಮುಂಡಿ ವರವ ಕೊಡಿ.
ಸೊ ನಾನು ಇವಾಗ ಯಾರೂ ಕೇಳಲ್ಲ, ಮಾಡಿದರೂ ಕೇಳಲ್ಲ, ಮಾಡದೇ ಇದ್ರೂ ಕೇಳಲ್ಲ. ಬಟ್ ನಾನು ಎಲ್ಲನೂ ತುಂಬ ಕಷ್ಟಪಟ್ಟು ಮಾಡ್ತೀನಿ ಎಲ್ಲನೂ. ಅಂದರೆ ಅವತ್ತು ತುಂಬ ಟಯರ್ಡಾಗಿದ್ರೂ ಅದನ್ನೆಲ್ಲ ಕಂಪ್ಲೀಟಾಗಿ ಏನೇನು ಮಾಡಬೇಕು ಅದೆಲ್ಲ ಪ್ರೊಸೀಜರ್ ಮಾಡ್ಕೋತೀನಿ. ಸೊ ಹಾಗಾಗಿ ಏನಂತಂದರೆ ನಾನು ಅವ್ರದ್ದು ಪ್ಲಾ ಫಾಲೋ ಮಾಡ್ತಾಯಿದ್ದೀನಿ, ಹಾಗೆ ನಂದು ಅದ್ವಿಕಾ ಫಾಲೋ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು, ಸೊ ಅವಳು ಕಲೀಲಿ ಅಂತ ಹೇಳಿ ಅವಳಿಗೋಸ್ಕರ ನಾನು ಎಲ್ಲ ಪೂಜೆ ಎಲ್ಲನೂ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಮಕ್ಕಳು ಕೂಡ ಕಲ್ಕೊತಾರೆ. ಆ್ಯಂಡ್ ಕೆಲವೊಬ್ಬರು ಹೇಳ್ತಿರ್ತಾರೆ ನನಗೆ, ಏನು ಅಜ್ಜಿ ಥರ ಎಲ್ಲನೂ ಮಾಡ್ತಿರ್ತೀಯ ಅಂತ ಹೇಳಿ. ಬಟ್ ಸೊ ನಾವೆಲ್ಲನೂ ಅದನ್ನೆಲ್ಲ ಬಿಡಬಾರ್ದು, ಹಾಗಾಗಿ ಎಲ್ಲನೂ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ನಮ್ಮ ಮನೇಲಿ ಹೇಗೆ ಮಾಡ್ತಾಯಿದ್ರು ಹಾಗೆ ಮಾಡ್ತೀನಿ. ಆ್ಯಂಡ್ ಇವಾಗ ನಾವೆಲ್ಲ ಹಾಲೆರೆದ್ವಿ ಮೂರು ಜನನೂ. ಹಾಗೆ ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಆರತಿ ಎಲ್ಲನೂ ಮಾಡ್ತಾಳೆ ಅದ್ವಿಕಾ ಎಲ್ಲನೂ ಆಲ್ಮೋಸ್ಟ್. ನಾನು ಹೇಗೆ ಮಾಡ್ತೀನಿ, ಸಾಂಗ್ ಹಾಡೋದು, ಆರತಿ ಮಾಡಬೇಕಾದ್ರೆ ಅದು ಕೂಡ ಎಲ್ಲ ಮಾಡ್ತಾಳೆ. ಹಾಗೆ ಅರಿಶಿನ ಕುಂಕುಮ ಹಚ್ಕೊತಾಳೆ. ಮತ್ತು
ಹಾಗೆ ಸಾಯಂಕಾಲನೂ ಏನು ರಂಗೋಲಿ ಹಾಕ್ತಾಳೆ, ಇದೆಲ್ಲನೂ ಮಾಡ್ತಿರ್ತಾಳೆ. ಇನ್ನೂ ತ್ರೀ ಇಯರ್ಸ್ ಅವಳಿಗೆ. ಸೊ ನಾನು ನೈವೇದ್ಯಕ್ಕಂತ ಇಷ್ಟೆಲ್ಲ ಇದನ್ನೆಲ್ಲ ಮಾಡಿತ್ತು. ಜಾಸ್ತಿ ಲಡ್ಡು ಎಲ್ಲ ಮಾಡೋಕ್ಕಾಗಲ್ಲ, because ಯಾರೂ ತಿನ್ನೋದಿಲ್ಲ. ಹಾಗಾಗಿ ನಾವಿಬ್ಬರೇ ಇರೋದ್ರಿಂದ ತಿನ್ನೋ ತಿನ್ನೋದು ಇಲ್ಲ. ಬಟ್ ನೈವೇದ್ಯಕ್ಕಂದ್ರೆ ಇಷ್ಟಂತ ಮಾಡಿರ್ತೀನಿ, ಸ್ವಲ್ಪ ಸ್ವಲ್ಪ ಹಾಗೇ ಮಾಡಿರ್ತೀನಿ, ಕ್ವಾಂಟಿಟಿ ಕಡಿಮೆ ಮಾಡಿರ್ತೀನಿ, ಬಟ್ ಜ ವೆರೈಟಿ ಐಟಮ್ಸ್ ಎಲ್ಲ ಮಾಡಿರ್ತೀನಿ. ಸೊ ಕರ್ಜಿಕಾಯಿ ಹಾಗೆ ಚೋಡ ಮತ್ತು ಲಡ್ಡು. ಅದಾದಮೇಲೆ ನಾವೆಲ್ಲ ಟಿಫನೆಲ್ಲ ತಿಂದ್ವಿ. ಹಾಲು ಎರೆದ ಮೇಲೆ ಟೈಮ್ ಕೂಡ ಆಗಿತ್ತು. ಸೊ ಎರಡು ಗಂಟೆ ಆಗಿದೆ ನೋಡಿ. ಸಿಟ್ಟು ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಸೊ ಯಾವಾಗೂ ಮಲ್ಕೊಳಕ್ಕೆ ಬಿಡೋದೇ ಇಲ್ಲ, ಸ್ವಲ್ಪನೂ ನಿದ್ದೆ ಆಗಲ್ಲ. ನೆಕ್ಸ್ಟ್ ಡೇ ಶುಕ್ರವಾರ ಗೌರಿ ವ್ರತ ಇತ್ತು. ಹಾಗೆ ಮತ್ತೆ ನಾಗರ ಪಂಚಮಿ ಅಂದರೆ ಹೊರಗಡೆ ಹೋಗಿ ಹಾಲೆರಿಬೇಕು. ಸೊ ಅದು ಕೂಡ ಇರೋದ್ರಿಂದ ನಾವು ಬೇಗ ಏಳಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಬಟ್ ಇವಳು ನೋಡಿದರೆ ಮಲ್ಕೋತಾ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಮತ್ತು ಪೂಜೆ ಇರೋದ್ರಿಂದ ಮತ್ತು ನಾವು ಬೇಗನೆ ಏಳ್ತೀವಿ. ಸೊ ತ್ರೀ ಇಯರ್ಸ್ ಆಗ್ತಾ ಬಂದು ನಮ್ಮಿಬ್ಬರಿಗೆ ಸರಿಯಾಗಿ ಕರೆಕ್ಟಾಗಿ ನಿದ್ದೆನೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ನಂದು ಶುಕ್ರವಾರ ಗೌರಿ ವ್ರತ ಪೂಜೆ ಏನಿರುತ್ತೆ ಅಲ್ಲ, ಅದು ಕೂಡ ಮುಗೀತು. ಹಾಗೆ ಈ ಕಡೆ ನಾವು ಅಷ್ಟಮಿ ಪೂಜೆ, ಈ ಕಡೆ ಸೈಡ್ದು ಅಷ್ಟಮಿ ಪೂಜೆ ಅದು ಕೂಡ ಮಾಡಿದೆ. ಸೊ ಇವತ್ತಂತೂ ತುಂಬಾ ಕೆಲಸ ಆಯಿತು. ಅದಾದಮೇಲೆ ನಾವು ಏನು ನಾಗಪ್ಪಗೆ ಹಾಲು ಎರೆಯೋದಕ್ಕಂತ ಹೇಳಿ ಒಂದು ಟೆಂಪಲ್ ಇದೆ ಚಿಕ್ಕದಾಗಿ, ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದು ರೀಸೆಂಟಾಗಿ ಮಂಗಳಗೌರಿ ವ್ರತದ ದಿನ ಹೋಗಿ ಬಂದಿದ್ದೆ ನಾನು. ಹಾಗಾಗಿ ನೋಡಿದ್ದೆ ಈ ಊರು ಹೊಸ್ತು, ಹಾಗೆ ನಮಗೇನು ಅಷ್ಟೊಂದು ಗೊತ್ತಿರಲ್ಲ. ಇಲ್ಲಿ ನಾಗಪ್ಪ ಇದ್ದಾನೆ, ಹಾಗಾಗಿ ಇಲ್ಲಿ ಹಾಲು ಎರೆಯೋಕ್ಕೆ ಅಂತ ಬಂದಿದ್ದೀವಿ. ಸೊ ನಾನು ಏನೇನು ಐಟಮ್ಸ್ ಎಲ್ಲ ಮಾಡಿದ್ನಲ್ಲ ಅದನ್ನೇ ನಾನಿಲ್ಲಿ ನೈವೇದ್ಯ ಅಂದರೆ ಅರಳು ಇರುತ್ತಲ್ಲ ಅದೆಲ್ಲ ಇಟ್ಟು ಉಂಡೆ ಎಲ್ಲ ಇಟ್ಟು ನೈವೇದ್ಯ ಎಲ್ಲ ಮಾಡಿ ಸೊ ಹಾಲು ಎರಿತೀವಿ ಅಷ್ಟೇ.
ಅಷ್ಟೇ.
ಇವತ್ತು ಶುಕ್ರವಾರ ಗೌರಿ ವ್ರತ, ಅಷ್ಟಮಿ ಪೂಜೆ ಹಾಗೆ ನಾಗರ ಪಂಚಮಿ ಎಲ್ಲನೂ ಮೂರು ಒಂದೇ ಸತಿ ಮಾಡೋದ್ರಿಂದ ತುಂಬಾ ಟಯರ್ಡ್ ಆಗಿತ್ತು ಇವತ್ತು ಕೂಡ ಅಷ್ಟೇ. ಹಾಗೆ ಬೆಳಗ್ಗೆನೂ ಅಷ್ಟೇ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲ ತುಂಬ ಟಯರ್ಡ್ ಆಗಿತ್ತು. ಸೊ ಫೈನಲಿ ಒಂದೂವರೆ ಗಂಟೆಗೆಲ್ಲ ನಮ್ಮನ್ನೆಲ್ಲ ಪೂಜೆ ಮುಗೀತು. ರಿಮೈನಿಂಗ್ ವೃತ್ತ ಕತೆ ಓದೋದಿತ್ತು ಅಷ್ಟೇ. ಅದನ್ನು ಮನೆಗೆ ಹೋದ್ಮೇಲೆ ಓದ್ಕೋತೀನಿ. ಅದಾದಮೇಲೆ ಮತ್ತೆ ಇವರು ಆಫೀಸ್ಗೆ ಹೋಗ್ತಾರೆ. ಸೊ ನಾನು ಬುಕ್ಕೆಲ್ಲ ಓದಿ ಪೂಜೆನ ಇವತ್ತಿನ ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಹಾಗೆ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.